Hi friends, welcome to my YouTube channel. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನಿವತ್ತು ಮಕ್ಕಳಿಗೆ ಹಾಗೂ ಗೊತ್ತಿಲ್ಲದವರಿಗೆ ನಾನು ಈ ರಾಷ್ಟ್ರೀಯ ಲಾಂಛನಗಳ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಇದು ನನ್ನ ಚಾನಲ್ಗೆ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಆಗಿದ್ದಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಹಾಗೆ ಈ ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲನೆಯದಾಗಿ ರಾಷ್ಟ್ರಧ್ವಜ, ತ್ರಿವರ್ಣ ಧ್ವಜ, ರಾಷ್ಟ್ರಗೀತೆ ಜನಗಣಮನ, ರಾಷ್ಟ್ರ ಚಿಹ್ನೆ ತ್ರಿಮುಖದ ಸಿಂಹ, ರಾಷ್ಟ್ರಸ್ತವನ ವಂದೇ ಮಾತರಂ, ರಾಷ್ಟ್ರವಾಕ್ಯ ಸತ್ಯಮೇವ ಜಯತೆ, ರಾಷ್ಟ್ರಧ್ವಜಗೀತೆ ಝಂಡಾ ಊಂಚ, ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ, ರಾಷ್ಟ್ರೀಯ ಮಂತ್ರ ಓಂ, ರಾಷ್ಟ್ರೀಯ ಪಂಚಾಂಗ ಶಕ ಸಂವತ್ಸರ, ರಾಷ್ಟ್ರೀಯ ಪ್ರಾಣಿ ಹುಲಿ, ರಾಷ್ಟ್ರೀಯ ಭಾಷೆ ಹಿಂದಿ, ರಾಷ್ಟ್ರೀಯ ವೃಕ್ಷ ಆಲದ ಮರ, ರಾಷ್ಟ್ರೀಯ ಲಿಪಿ ದೇವನಾಗರಿ, ರಾಷ್ಟ್ರೀಯ ನಾಣ್ಯ ರೂಪಾಯಿ, ರಾಷ್ಟ್ರೀಯ ಹಣ್ಣು ಮಾವು, ರಾಷ್ಟ್ರೀಯ ಕ್ರೀಡೆ ಹಾಕಿ, ರಾಷ್ಟ್ರೀಯ ಪಕ್ಷಿ ನವಿಲು, ರಾಷ್ಟ್ರೀಯ ನದಿ ಗಂಗಾ ನದಿ, ರಾಷ್ಟ್ರೀಯ ಧರ್ಮ ಧರ್ಮನಿರಪೇಕ್ಷ, ರಾಷ್ಟ್ರೀಯ ಗ್ರಂಥ ಭಗವದ್ಗೀತೆ, ರಾಷ್ಟ್ರೀಯ ಸಿಹಿ ತಿಂಡಿ ಜಿಲೇಬಿ, ರಾಷ್ಟ್ರೀಯ ಯೋಜನೆ ಪಂಚವಾರ್ಷಿಕ ಯೋಜನೆ, ರಾಷ್ಟ್ರೀಯ ಹೂವು ಕಮಲ, ರಾಷ್ಟ್ರೀಯ ಜಲಚರ ಡಾಲ್ಫಿನ್, ರಾಷ್ಟ್ರೀಯ ಸರೀಸೃಪ ಕಾಳಿಂಗ ಸರ್ಪ, ರಾಷ್ಟ್ರೀಯ ಪಾರಂಪರಿಕ ಸಸ್ತನಿ ಭಾರತದ ಆನೆ, ರಾಷ್ಟ್ರೀಯ ಲಾಂಛನ ಸಾರನಾಥ ಅಶೋಕ ಶಿಲಾಸ್ತಂಭ. ಹಾಗೆ ಇದು ನೀವು ಮಕ್ಕಳಿಗೆ ಈ ಬೇಸಿಗೆ ರಜೆಯಲ್ಲಿ ಮತ್ತು ಮಕ್ಕಳಿಗೆ ಹೇಳಿ ಶಾಲೆಯಲ್ಲಿ ಮತ್ತು ಮನೆಯಲ್ಲಿ ಪಾಲಕರು ಇದು ಕಡ್ಡಾಯವಾಗಿ ಈ ತರಹ ಮಾಹಿತಿಗಳನ್ನು ರಾಷ್ಟ್ರೀಯ ಲಾಂಛನಗಳ ಬಗ್ಗೆ ಮಕ್ಕಳಿಗೆ ತಿಳಿ ಹೇಳಿ ಕೊಡಬೇಕು. ಅಂದರೆ ಇವತ್ತು ಎಲ್ಲ ಮಕ್ಕಳಿಗೆ ಗೊತ್ತಾಗಬೇಕು. ಆಮೇಲೆ ಮಕ್ಕಳಿಗೆ ಇದು ತಿಳುವಳಿಕೆ ಬಂದರೆ ನಮ್ಮ ರಾಷ್ಟ್ರದಲ್ಲಿರುವ ಲಾಂಛನಗಳ ಬಗ್ಗೆ ಅವರಿಗೆ ಅರ್ಥ ಆಗುತ್ತೆ, ಹಾಗೆ ಅವರಿಗೆ ತಿಳಿಯುತ್ತೆ. ಈ ವಿಡಿಯೋನ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೊಂದು ಸಲ ಇದನ್ನು ನೀವು ಸೂಕ್ಷ್ಮವಾಗಿ ಗಮನಿಸಿ ನೋಡಿ. ನಾನು ಮಾರ್ಕರ್ ಬೋರ್ಡಲ್ಲಿ ಬರೆದಿದ್ದೆ, ಅಕ್ಷರ ಅಷ್ಟು ಕರೆಕ್ಟಾಗಿ ಬ್ರೈಟ್ ಕಾಣಿಸ್ತಾ ಇಲ್ಲ. ಹಾಗೆ ಇನ್ನೊಂದು ಸಲ ನೀವು ಎಲ್ಲನ ಕ್ಯಾಚ್ ಮಾಡಿ ನೋಡ್ಕೊಳ್ಳಿ. ಹಾಗೆ ಮಕ್ಕಳಿಗೆ ಇದು ಕಡ್ಡಾಯವಾಗಿ ಇದು ಬಾಯಿ ಬಾಯಿ ಪಾಠ ಮಾಡಿಸಿ ಅಂತ ಹೇಳ್ತೀನಿ. ಯಾಕಂತಂದರೆ ಮಕ್ಕಳಿಗೆ ಇದು ಪರಿಪೂರ್ಣವಾಗಿ ಮಾಹಿತಿಯನ್ನು ಇರಬೇಕು. ಹಾಗಾಗಿ ಮಕ್ಕಳಿಗೆ ನೀವು ಮನೆಯಲ್ಲಿರುವಂತಹ ಹಾಗೂ ಶಾಲೆಯಲ್ಲಿರುವಂತಹ ಮಕ್ಕಳಿಗೆ ಶಿಕ್ಷಕರು ಹಾಗೂ ಪಾಲಕರು ಇವು ಕಡ್ಡಾಯವಾಗಿ ಹೇಳಿಕೊಡಬೇಕಾದಂತಹ ಮಾಹಿತಿ ಅಂತ ಹೇಳ್ತಾ ಈ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ನೂ ಹೆಚ್ಚಿನ ಮಾಹಿತಿಯ ವಿಡಿಯೋಸ್ಗಳನ್ನು ನಾನು ನಿಮ್ಮ ಮುಂದೆ ಕೊಡ್ತಾಯಿದ್ದೀನಿ. ಹಾಗೆ ಈ ವಿಡಿಯೋನ ನೋಡಿದ ತಕ್ಷಣ ನೀವು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you, bye bye.